ದೇವರ ದಾರಿಗಳಲ್ಲಿ ಹುಡುಕ್ತಾ ಇದ್ದೀವಿ ಅಂದಾಗ ನನಗೆ ಕಬೀರ ಬಹಳ ಕಾಡ್ತಾನೆ. ಕಬೀರ್ ದಾಸ ಇಡೀ ಭಾರತದಾದ್ಯಂತ ಒಂದು ಹಿಂದೂ ಮತ್ತು ಮುಸ್ಲಿಮರ ಮಧ್ಯೆಯ ಏನು ತಡೆಗಳನ್ನು, ಗೋಡೆಗಳನ್ನು, ಮಿತಿಗಳನ್ನು ಒಡೀಲಿಕ್ಕೆ ಪ್ರಯತ್ನ ಪಟ್ಟವನು ಮತ್ತು ಹಾಗೆ ಬದುಕಿದವನು, ಈ ನೆಲದ ಉದ್ದಗಲಕ್ಕೆ ನಡೆದಾಡಿದವನು. ಅಂಥ ಕಬೀರನ ಒಂದು ಒಂದು ದೋಹೆಯ ಕನ್ನಡ ಹಾಡು ಮುಂದಿನದು. ಆ ಹಾಡು ಕನ್ನಡಕ್ಕೆ ಮಾಡಿದವರು ಗೋಪಾಲ ವಾಜಪೇಯಿ ಅಂತ. ಸಂತೆಯಲ್ಲಿ ನಿಂತಿದ್ದಾನೆ ಕಬೀರ ಅನ್ನುವಂಥ ನಾಟಕದಲ್ಲಿ ಬಳಸಿಕೊಂಡಂಥ ಹಾಡಿದು. ಪ್ರೇಮವಿಲ್ಲದ ವಿದ್ಯೆ ವ್ಯರ್ಥ, ಪ್ರೇಮವಿಲ್ಲದ ವಿದ್ಯೆ ವ್ಯರ್ಥ, ಹೊತ್ತಿಗೆಯನೋದಿ ಸತ್ತಿಹುದು ಜಗವೆಲ್ಲ, ಪುಸ್ತಕವನೋದಿ ಸತ್ತಿಹುದು ಜಗವೆಲ್ಲ. ಆದರೂ ಆಗಲಿಲ್ಲ ಯಾರೂ ಪಂಡಿತ, ಆದರೂ ಆಗಲಿಲ್ಲ ಯಾರೂ ಪಂಡಿತ. ಕಲ್ಲ ಪೂಜಿಸಿ ಹರಿ ದೊರೆವೊಡೆ ನಾ ಪೂಜಿಪೆ ಗಿರಿಯ, ಕಲ್ಲ ಪೂಜಿಸಿ ಹರ ದೊರೆವೊಡಿ ನಾ ಪೂಜಿಪೆ ಗಿರಿಯ. ಮಿಗಿಲು ಅದಕ್ಕಿಂತ ಬೀಸೋ ಕಲ್ಲು, ಮಿಗಿಲು ಅದಕ್ಕಿಂತ ಬೀಸೋ ಕಲ್ಲು, ಬೀಸಿ ತಿಂಬೋದು ಜಗವಯ್ಯ. ಎಲ್ಲ ವಿದ್ಯೆಯ ಗುರಿ ಪ್ರೇಮ, ಎಲ್ಲ ವಿದ್ಯೆಯ ಗುರಿ ಪ್ರೇಮ, ಎಲ್ಲ ವಿದ್ಯೆಯ ಗುರಿ ಪ್ರೇಮ.
ಎಲ್ಲ ವಿದ್ಯೆಯ ಗುರಿ ಪ್ರೇಮ. ಎಲ್ಲೆಲ್ಲಿ ಹುಡುಕುವೆ ನನ್ನ ಅಯ್ಯ, ಎಲ್ಲೆಲ್ಲಿ ಹುಡುಕುವೆ ನನ್ನ, ಎಲ್ಲೆಲ್ಲಿ ಹುಡುಕುವೆ ನನ್ನ ಅವ್ವ, ಎಲ್ಲೆಲ್ಲಿ ಹುಡುಕುವೆ ನನ್ನ. ಕಾಬಾದಲ್ಲಿಲ್ಲ, ಕೈಲಾಸದಲ್ಲಿಲ್ಲ, ಮೆಕ್ಕಾದಲ್ಲಿಲ್ಲ, ಅಯೋಧ್ಯೆಯಲ್ಲಿಲ್ಲ, ಅಲ್ಲ ನಾನಲ್ಲವಲ್ಲ, ಮಹದೇವ ನಾನಲ್ಲವಲ್ಲ, ಶ್ರೀರಾಮ ನಾನಲ್ಲವಲ್ಲ, ಶ್ರೀಯೇಸು ನಾನಲ್ಲವಲ್ಲ, ಅಲ್ಲ ನಾನಲ್ಲ ಮಹದೇವ ನಾನಲ್ಲ, ಅಲ್ಲ ಮಹದೇವ ನಾನಲ್ಲವಲ್ಲ, ಅಲ್ಲ ಮಹದೇವ ನಾನಲ್ಲವಲ್ಲ. ಎಲ್ಲೆಲ್ಲಿ ಹುಡುಕುವೆ ನನ್ನ, ಎಲ್ಲೆಲ್ಲಿ ಹುಡುಕುವೆ ನನ್ನ. ಸಿಗಲಾರೆ ನಾನು ಕರ್ಮದೊಳಗೆಲ್ಲೋ, ಯೋಗ ವೈರಾಗ್ಯದ ಮರ್ಮದಲ್ಲೂ. ಸಿಗಲಾರೆ ನಾನು ಕರ್ಮದೊಳಗೆಲ್ಲೋ, ಯೋಗ ವೈರಾಗ್ಯದ ಮರ್ಮದಲ್ಲೂ, ನಿನ್ನೊಳಗೆ ನೀ ಹುಡುಕು ನನ್ನ, ನಿನ್ನೊಳಗೆ ನೀ ಹುಡುಕು ನನ್ನ. ಇರುವೇನು ನಾನಲ್ಲೇ ಅಣು ಅಣುವಿನಲ್ಲೂ, ಇರುವೇನು ನಾನಲ್ಲೇ ಕಣಕಣಗಳಲ್ಲೂ, ಇರುವೇನು ನಾನಲ್ಲೇ ಅಣು ಅಣುವಿನಲ್ಲೂ, ಇರುವೇನು ನಾನಲ್ಲೇ ಕಣಕಣಗಳಲ್ಲೂ. ದಾಸ ಕಬೀರ ಹೇಳುತ್ತಾನೆ, ಕೇಳು ಕಬೀರ ಹೇಳುತ್ತಾನೆ, ಎಲ್ಲರ ಮನದಲ್ಲೂ ಅವನಿರುತ್ತಾನೆ, ಎಲ್ಲರ ಎದೆಯಲ್ಲೂ ಅವಳಿರುತ್ತಾಳೆ. ಎಲ್ಲರ ಮನದಲ್ಲೂ ಅವನಿರುತ್ತಾನೆ, ಎಲ್ಲರ ಎದೆಯಲ್ಲೂ ಅವಳಿರುತ್ತಾಳೆ. ಎಲ್ಲೆಲ್ಲಿ ಹುಡುಕುವೆ ನನ್ನ, ನಿನ್ನೊಳಗೆ ನೀ ಹುಡುಕು ನನ್ನ. ಇರುವೆನೋ ನಾನಲ್ಲೇ ಅಣುಅಣುವಿನಲ್ಲೂ, ಇರುವೇನು ನಾನಲ್ಲೇ ಕಣಕಣಗಳಲ್ಲೂ.
ಎಲ್ಲೆಲ್ಲಿ ಹುಡುಕುವೆ ನನ್ನ, ನಿನ್ನೊಳಗೆ ನೀ ಹುಡುಕು ನನ್ನ. ಎಲ್ಲೆಲ್ಲಿ ಹುಡುಕುವೆ ನಿನ್ನ, ನಿನ್ನೊಳಗೆ ನೀ ಹುಡುಕು ನಿನ್ನ, ನಿನ್ನೊಳಗೆ ನೀ ಹುಡುಕು ನಿನ್ನ, ನಿನ್ನೊಳಗೆ ನೀ ಹುಡುಕು ನಿನ್ನ. ಹೀಗೆ ಬಹಳ ಸರಳವಾಗಿ ಎಲ್ಲ ಆಧ್ಯಾತ್ಮದ ಪಥಗಳು ನನಗೆ ನನ್ನನ್ನು ಕಾಣಿಸುವ ದಾರಿಗಳು ಅಷ್ಟೇ. ಅದಕ್ಕೆ ಎಲ್ಲ ಕಾಲದ ರಾಜಕೀಯಗಳು, ಹಿತಾಸಕ್ತಿಗಳು ಸೇರ್ಕೊಂಡ್ಬಿಟ್ಟು ಧಾರ್ಮಿಕ ಸಂಸ್ಥೆಗಳು ಉದಯಿಸಿಕೊಂಡು ಅದಕ್ಕೆ ಬೇಕಾದ ರೀತಿ ರಿವಾಜು ನಿಯಮಗಳನ್ನು ಮಾಡಿಕೊಂಡು ಅದರೊಳಗೆ ಕಟ್ಟುಪಾಡುಗಳನ್ನು ಮಾಡಿಕೊಂಡು ಅದರೊಳಗಡೆ ಹೆಣ್ಣು ಗಂಡು ಅಸಮಾನತೆಗಳನ್ನು ಕಟ್ಟಿ ಅದರೊಳಗಡೆ ಜಾತಿಯ ತಾರತಮ್ಯಗಳನ್ನು ಬೆರೆಸಿ ಮುಟ್ಟು ಮಡಿಮೈಲಿಗೆಗಳನ್ನು ಹೊಸ ಕತೆ ಕಟ್ಟಿ ಈಗಲೂ ನಾವು ಈ ಇಪ್ಪತ್ತೆರಡನೇ ಶತಮಾನದಲ್ಲಿ ಬದುಕುವಾಗಲೂ ಬದುಕ್ತಾ ಇದ್ದೀವಿ ಅದರ ಜೊತೆಯೇ. ಜೊತೆಗೆ ನಾವದನ್ನು ಪ್ರಶ್ನೆಯೋ ಅಥವಾ ವಿಮರ್ಶೆಯೋ ಅಥವಾ ತಿಳುವಳಿಕೆಗೆ ಬೇಕಾದ ಹುಡುಕಾಟಗಳು ಯಾವುದನ್ನು ಮಾಡದೆ ವಿಜ್ಞಾನ ಮತ್ತು ಮೌಢ್ಯ ಈ ಎರಡನ್ನು ಜೊತೆ ಜೊತೆಗೆ ಬದುಕ್ತಾ ಇದ್ದೀವಿ. ವಿಜ್ಞಾನ ನಮ್ಮ ಕೈಗಳಿಗೆ ಮೊಬೈಲ್ಗಳನ್ನು, ಟಿ ವಿಗಳನ್ನು, ದಾರ ಅಥವಾ ಇಂಟರ್ನೆಟ್ಟನ್ನು ಎಲ್ಲವನ್ನು ಕೊಟ್ಟುಬಿಟ್ಟಿದೆ ನಮಗೆ. ಆದರೆ ಅದೊಂದು ಟೂಲಾಗಿ ಮಾತ್ರ ನಾವು ಬಳಸ್ತಿದ್ದೀವಿ. ನನ್ನ ಪ್ರಕಾರ ವಿಜ್ಞಾನದ ಈ ಆವಿಷ್ಕಾರಗಳು ಮನುಷ್ಯರ ಹುಡುಕಾಟದ ಹುಡುಕಾಟ ಆಡ್ತಾ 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 ತುಂಬ ಮುಂದುವರಿದಂಥ ಒಂದು ಪ್ರಯೋಗ, ಪ್ರಯತ್ನ. ನಾವು ಅದನ್ನು ಬಳಸ್ತಿದ್ದೀವಿ ಅಂದರೆ ನಮ್ಮ ಮನಸ್ಥಿತಿ ಅಷ್ಟು ಅಪ್ಡೇಟ್ ಆಗಿದ್ದರೆ ಮಾತ್ರ ನಮಗೆ ಬಳಸೋಕ್ಕೆ ಅರ್ಹತೆ ಇದೆ ಅಂತ ನಾನು ನಂಬ್ತೀನಿ. ಇಲ್ಲದಿದ್ದರೆ ನಾವು ಕೈಯಲ್ಲಿ ಮೊಬೈಲ್ ಇಟ್ಕೊಂಡು ಮನೆಯೊಳಗೆ ಜಾತಿ ತಾರತಮ್ಯಗಳನ್ನು, ಮುಟ್ಟು ಮಡಿಮೈಲಿಗೆಗಳನ್ನು ಅಥವಾ ಹೆಣ್ಣು ಗಂಡು ಅಸಮಾನತೆಗಳನ್ನು ಮಾಡ್ತಾ ಇದ್ದೀವಿ ಅಂದರೆ ನಮಗಿಂತ ನಾಚಿಕೆಗೇಡಿನ ಯಾವುದಾದ್ರೂ ಪ್ರಾಣಿಗಳಿದಾವ? ಯಾವ ಪ್ರಾಣಿಯು ನಮ್ಮಷ್ಟು ಏನು ಕೆಳಸ್ತರದ ಯೋಚನೆಯಲ್ಲಿ ಬದುಕ್ತಾ ಇಲ್ಲಲ್ವ? ಹಾಗಾಗಿ ನನಗೆ ಈ ಮಾತುಗಳನ್ನು ಜನರ ಜೊತೆಗೆ ಮಾತಾಡೋದು ಬಹಳ ಮುಖ್ಯ ಈ ಹೊತ್ತಿಗೆ ಅಂತ ಅನಿಸುತ್ತೆ. ಕಳೆದ ಹತ್ತನ್ನೆರಡು ವರ್ಷದ ವರ್ಷಗಳ ಹುಡುಕಾಟ ಅಥವಾ ಓಡಾಟದ ಹಾಡುಗಳ ಜೊತೆಗೆ ಓಡಾಟ ಮಾಡ್ತಾ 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 ಅದು ಮುಂದುವರೆದು ಬಂದಿರೋದು. ಈ ಹಾಡಲ್ಲಿ ಬಂದ ಹಾಗೆ ಕಬೀರ ಹೇಳುವ ಯಾವುದೋ ಒಂದು ಬೆಟ್ಟದಿಂದ ಒಂದು ಕಲ್ಲನ್ನು ಹೊತ್ಕೊಂಡು ತಂದು ಅದಕ್ಕೊಂದು ರೂಪ ಕೊಟ್ಟು ಅದನ್ನು ನಂತರ ದೈವತ್ವ ಕಲ್ಪಿಸಿಕೊಂಡು ಪೂಜೆ ಮಾಡುವ ಬದಲಿಗೆ ನಾನು ಬಹಳ ಸರಳವಾಗಿ ಅಷ್ಟು ಕಲ್ಲುಗಳನ್ನು ಹೊತ್ಕೊಂಡಿರುವ ಇಡೀ ಬೆಟ್ಟಕ್ಕೆ ಕೈ ಮುಗಿದು ಬಿಡ್ತೇನೆ ಅನ್ನುವ, ಅಂದರೆ ಒಂದರಲ್ಲಿ ಕಂಡುಕೊಳ್ಳುವ, ದರ್ಶಿಸಿಕೊಳ್ಳುವಂಥ ಒಂದು ಏನು ಒಂದು ದಾರಿ ಏನಿದೆ ಅದು ಪೂರ್ತಿ ನಮಗೆ ಕಳೆದು ಹೋಗಿದೆ. ಬರೀಯ ಸಂಕೇತಗಳನ್ನಿಟ್ಕೊಂಡು ಕಿತ್ತಾಡ್ತಾ ಬದುಕ್ತಾ ಇದ್ದೀವಿ. ಹಾಗಾಗಿ ಹೀಗೆ ಸ್ಪಿರಿಚುವಲ್ ಅಥವಾ ಆಧ್ಯಾತ್ಮಿಕತೆ ಅನ್ನೋದನ್ನು ಬರಿಯ ಮಹಾನ್ ಗುರುಗಳು ಕೂತ್ಕೊಂಡು ಪ್ರವಚನಗಳನ್ನು ಮಾಡ್ತಾ, ಕ್ಯಾಂಪುಗಳನ್ನು ಮಾಡ್ತಾ, ಮತ್ತು ಏನು ದುಡ್ಡಿದ್ದವರ ಪಾಲಾಗಿಯೇ ಇರುವಂಥ ಈ ಎಲ್ಲ ಸಂಗತಿಗಳು, ಶ್ರಮ ಮತ್ತು ದುಡಿಮೆಯ ಜೊತೆ ಬದುಕ್ತಾ ಇರುವಂಥವರ ಪರವಾಗಿ ಮಾತಾಡ್ತಾ ಇದ್ದೀವಾ ಇದಾವ, ಇದೆಲ್ಲವನ್ನು ನನಗೆ ಕೇಳಿಕೊಳ್ಳೋದು ಬಹಳ ಮುಖ್ಯ ಅಂತ ಅನಿಸುತ್ತೆ. ಆ ಹಿನ್ನೆಲೆಯಲ್ಲಿ ನನ್ನನ್ನು ನಾನು ಶಾಂತಗೊಳಿಸುವ ಕಡೆಗೆ ನಮ್ಮೆಲ್ಲರ ದುಡಿಯುವ ವರ್ಗದ ದುಡಿಮೆಗಳು ನಮ್ಮನ್ನು ಬಹಳ ಸಂತೈಸಿವೆ ಆ ಕಾರಣಕ್ಕೆ. ಹಾಗಾಗಿ ದುಡಿಮೆಯ ಶ್ರಮಿಕರ ಆಧ್ಯಾತ್ಮಿಕತೆ ಅಂದರೆ ದುಡಿಮೆ ಮಾತ್ರ. ಬಸವಣ್ಣ ಹೇಳಿದ ಕಾಯಕವೇ ಕೈಲಾಸ, ಕೆಲಸದಲ್ಲೇ ನನ್ನ ದೇವರನ್ನು ಕಂಡುಕೊಳ್ಳುವ ದಾರಿ ಏನಿದೆ ಅದು ಈ ಹೊತ್ತು ಮತ್ತೆ ಮತ್ತೆ ಹೆಚ್ಚು ಅರ್ಥ ಆಗಬೇಕಾಗಿರೋದು ಈ ತಲೆಮಾರು, ಈಗ ಬದುಕ್ತಿರುವ ಎರಡು ತಲೆಮಾರುಗಳಿಗೆ ಅದು ಹೆಚ್ಚು ಹೆಚ್ಚು ಅರ್ಥ ಆಗಲಿ ಅಂತ ನಾನು ಆಸೆ ಪಡ್ತೀನಿ.